ಆತ್ಮೀಯ ಮತದಾರರಿಗೆಲ್ಲ ನಿಮ್ಮ ಅಭ್ಯರ್ಥಿ ಮಾಡುವ ನಮಸ್ಕಾರಗಳು. ಮತಗಟ್ಟೆ ಪ್ರವೇಶಿಸುವಾಗ ನಿಮ್ಮ ಗುರುತಿನ ಚೀಟಿಯನ್ನು ತೋರಿಸಿ ಒಳನಡೆಯಿರಿ. ಮೊದಲ ಅಧಿಕಾರಿ ನಿಮ್ಮ ಗುರುತಿನ ಚೀಟಿಯನ್ನು ಪರಿಶೀಲಿಸಿ ಖಚಿತಪಡಿಸಿಕೊಳ್ಳುತ್ತಾರೆ. ಪಾರ್ಟಿ ಏಜೆಂಟ್ಗಳು ಪ್ರತಿ ಮತದಾರರ ಹಾಜರಿಯನ್ನು ಗುರುತಿಸಿಕೊಳ್ಳುತ್ತಾರೆ. ಮುಖ್ಯ ಅಧಿಕಾರಿ ಎಲ್ಲವನ್ನೂ ಸೂಕ್ಷ್ಮವಾಗಿ ಗಮನಿಸುತ್ತಾರೆ. ಎರಡನೇ ಅಧಿಕಾರಿ ನಿಮ್ಮ ಬೆರಳಿಗೆ ಶಾಹಿ ಹಚ್ಚಿ ನಿಮ್ಮ ಸಹಿ ಸಂಗ್ರಹಿಸುತ್ತಾರೆ. ಮೂರನೇ ಅಧಿಕಾರಿ ವೋಟರ್ ಸ್ಲಿಪ್ ಸಂಗ್ರಹಿಸಿ, ಶಾಹಿ ಪರಿಶೀಲಿಸಿ ಬ್ಯಾಲೆಟ್ ಅನ್ನು ಸಕ್ರಿಯಗೊಳಿಸುತ್ತಾರೆ. ನಂತರ ಬ್ಯಾಲೆಟ್ ಯೂನಿಟ್ ಕಡೆಗೆ ನಡೆಯಿರಿ. ಮೊದಲು ಬ್ಯಾಲೆಟ್ ಮಷೀನ್ನಲ್ಲಿ ನಮೂದಿಸಿರುವ ನನ್ನ ಕ್ರಮ ಸಂಖ್ಯೆ ಎರಡನ್ನು, ನನ್ನ ಭಾವಚಿತ್ರ ಮತ್ತು ಚಿಹ್ನೆಯನ್ನು ಗುರುತಿಸಿ. ನನ್ನ ವಿವರಗಳ ಪಕ್ಕದಲ್ಲೇ ಇರುವ ಗುಂಡಿಯನ್ನು ಒತ್ತಿರಿ. ಬದಲಾಗುವ ದೀಪದ ಬಣ್ಣ ಮತ್ತು ಬಿಪ್ ಶಬ್ದವು ನಿಮ್ಮ ಮತವನ್ನು ದೃಢೀಕರಿಸುತ್ತದೆ. ನಿಮ್ಮ ಮತವನ್ನು ವಿವಿಪ್ಯಾಟ್ ಮಷೀನ್ನಲ್ಲಿ ಖಾತರಿಪಡಿಸಿಕೊಳ್ಳಿ. ಅಭಿನಂದನೆಗಳು, ನೀವು ನಿಮ್ಮ ಕರ್ತವ್ಯವನ್ನು ನಿರ್ವಹಿಸಿದ್ದೀರಿ. ಆತ್ಮವಿಶ್ವಾಸದಿಂದ ಹೊರನಡೆಯಿರಿ.